ಕನ್ನಡಿಗರ ಮೋಸ್ಟ್ ಫೇವರೇಟ್ IPL team ಅಂತ ಹೇಳಿದ್ರೆ ಡೌಟೇ ಬೇಡ, ಅದು RCB ಮಾತ್ರ. ಇಂತಹ ಫ್ಯಾನ್ಸ್ ಬೇಸ್ ಅನ್ನ ಹೊಂದಿರುವಂತಹ RCB ತಂಡ ಇದೀಗ ಮಾರಾಟವಾಗ್ತಾ ಇದೆ. ಈ ಸುದ್ದಿ ರಾಯಲ್ ಫ್ಯಾನ್ಸ್ಗೆ ಶಾಕ್ ಕೊಟ್ಟಿದೆ.
RCB T20 ಗೆದ್ದ ಬೆನ್ನಲ್ಲೇ ಟೀಮ್ ಮಾರಾಟ. 17,000 ಕೋಟಿಗೆ ರಾಯಲ್ ಸೇಲ್. ಒಂದಲ್ಲ ಎರಡಲ್ಲ, ಬರೋಬ್ಬರಿ 18 ವರ್ಷಗಳ ಬಳಿಕ ಆರ್ಸಿಬಿ ಪ್ರಯತ್ನಕ್ಕೆ ಫಲ ಸಿಕ್ಕಿತ್ತು. T20 ಕಪ್ಗೆ ರಾಯಲ್ ಚಾಲೆಂಜರ್ಸ್ ಮುತ್ತಿಟ್ಟಿದ್ರು. ಆ ಬಳಿಕ ಕಾಲ್ತುಳಿತ ದುರಂತದ ಸೂತಕ ಆವರಿಸಿತ್ತು. ಇದೀಗ ಆರ್ಸಿಬಿ ಅಭಿಮಾನಿಗಳಿಗೆ ಮತ್ತೊಂದು ಆಘಾತ ಎದುರಾಗಿದೆ. ಕಪ್ ಗೆದ್ದ ಬೆನ್ನಲ್ಲೇ ಆರ್ಸಿಬಿ ಟೀಮ್ ಸೇಲ್ ಮಾಡಲಾಗ್ತಿದೆ ಅನ್ನೋ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿದೆ. ಐಪಿಎಲ್ನಲ್ಲಿ ಕಠಿಣ ರೂಲ್ಸ್ ಜಾರಿಯಾಗೋ ಸಾಧ್ಯತೆ ಇದೆ. ಈ ನಿಯಮ ಜಾರಿಯಾದ್ರೆ royal challengers bengaluru ತಂಡಕ್ಕೆ ಸಂಕಷ್ಟ ಎದುರಾಗೋದು ಫಿಕ್ಸ್. ಹೀಗಾಗಿ ರೂಲ್ಸ್ ಜಾರಿಗೂ ಮುನ್ನವೇ ಆರ್ಸಿಬಿ ಫ್ರಾಂಚೈಸಿಯನ್ನ ಮಾರಾಟ ಮಾಡೋಕೆ Diageo ಕಂಪನಿ ಮನಸ್ಸು ಮಾಡಿದೆಯಂತೆ. ಐಪಿಎಲ್ನಲ್ಲಿ ತಂಬಾಕು ಮತ್ತು ಆಲ್ಕೋಹಾಲ್ ಬ್ರ್ಯಾಂಡ್ಗಳ ಜಾಹೀರಾತು ನಿಷೇಧ ಮಾಡಬೇಕು ಅನ್ನೋ ರೂಲ್ಸ್ ಜಾರಿಯಾಗಲಿದೆ. ಈ ನಿಯಮ ಜಾರಿಯಾದ್ರೆ ಆರ್ಸಿಬಿ ತಂಡಕ್ಕೆ ಸಮಸ್ಯೆ ಎದುರಾಗಲಿದೆ. ಯಾಕಂದ್ರೆ ಆರ್ಸಿಬಿ ಫ್ರಾಂಚೈಸಿ Diageo ಕಂಪನಿಯ ಒಡೆತನದಲ್ಲಿದೆ. ಇದು ತನ್ನ ಭಾರತೀಯ ಘಟಕವಾದ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ಎಂಬ ಆಲ್ಕೋಹಾಲ್ ಕಂಪನಿಯ ಮೂಲಕ ಆರ್ಸಿಬಿ ಫ್ರಾಂಚೈಸಿ ಹೊಂದಿದೆ. ಸದ್ಯ ಆರ್ಸಿಬಿ ತಂಡದ ಮೌಲ್ಯ ಬರೋಬ್ಬರಿ 17,000 ಕೋಟಿ ರೂಪಾಯಿ ಇದೆ. ಅಷ್ಟೊಂದು ದುಡ್ಡು ಕೊಟ್ಟು ಖರೀದಿ ಮಾಡೋದ್ಯಾರು? ಒಂದ್ ವೇಳೆ ಬೇರೊಬ್ಬರು ತಂಡ ಪರ್ಚೇಸ್ ಮಾಡಿದ್ರೆ ತಂಡದ ಹೆಸರು ಬದಲಾಗುತ್ತಾ ಅನ್ನೋ ಚರ್ಚೆ ಶುರುವಾಗಿದೆ. Bureau report, Republic Kannada.
ನೋಡಿ, ಇಷ್ಟೆಲ್ಲ ಈಗ RCB sale ಆಗುತ್ತೆ ಅನ್ನುವಂತ ಸುದ್ದಿ ಹರಿದಾಡಿದ ಮೇಲೆ ಈಗ ಯುನೈಟೆಡ್ ಸ್ಪಿರಿಟ್ ನವರು ಒಂದು ಕನ್ಫರ್ಮ್ ಮಾಡಿ ಸ್ಪಷ್ಟನೆ ಕೊಡುವಂತ ಕೆಲಸ ಮಾಡೋದು, ಅದೆಲ್ಲ ಕೊಡಲ್ಲ ರೀ ಅಂತ ಹೇಳ್ಬಿಟ್ಟಿದ್ದಾರೆ. ಕನ್ನಡಿಗರ ಮೋಸ್ಟ್ ಫೇವರೇಟ್ IPL team ಅಂತ ಹೇಳಿದ್ರೆ ಡೌಟೇ ಬೇಡ, ಅದು RCB ಮಾತ್ರ. ಇಂತಹ ಫ್ಯಾನ್ಸ್ ಬೇಸ್ ಅನ್ನ ಹೊಂದಿರುವಂತಹ RCB ತಂಡ ಇದೀಗ ಮಾರಾಟವಾಗ್ತಾ ಇದೆ. ಈ ಸುದ್ದಿ ರಾಯಲ್ ಫ್ಯಾನ್ಸ್ಗೆ ಶಾಕ್ ಕೊಟ್ಟಿದೆ.
ಆರ್ಸಿಬಿ ಟಿ20 ಗೆದ್ದ ಬೆನ್ನಲ್ಲೇ ಟೀಂ ಮಾರಾಟ. 17,000 ಕೋಟಿಗೆ ರಾಯಲ್ ಸೇಲ್. ಒಂದಲ್ಲ ಎರಡಲ್ಲ, ಬರೋಬ್ಬರಿ 18 ವರ್ಷಗಳ ಬಳಿಕ ಆರ್ಸಿಬಿ ಪ್ರಯತ್ನಕ್ಕೆ ಫಲ ಸಿಕ್ಕಿತ್ತು. ಟಿ20 ಕಪ್ಗೆ ರಾಯಲ್ ಚಾಲೆಂಜರ್ಸ್ ಮುತ್ತಿಟ್ಟಿದ್ರು. ಆ ಬಳಿಕ ಕಾಲ್ತುಳಿತ ದುರಂತದ ಸೂತಕ ಆವರಿಸಿತ್ತು. ಇದೀಗ ಆರ್ಸಿಬಿ ಅಭಿಮಾನಿಗಳಿಗೆ ಮತ್ತೊಂದು ಆಘಾತ ಎದುರಾಗಿದೆ. ಕಪ್ ಗೆದ್ದ ಬೆನ್ನಲ್ಲೇ ಆರ್ಸಿಬಿ ಟೀಮ್ ಸೇಲ್ ಮಾಡಲಾಗ್ತಿದೆ ಅನ್ನೋ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿದೆ. ಐಪಿಎಲ್ನಲ್ಲಿ ಕಠಿಣ ರೂಲ್ಸ್ ಜಾರಿಯಾಗೋ ಸಾಧ್ಯತೆ ಇದೆ. ಈ ನಿಯಮ ಜಾರಿಯಾದ್ರೆ royal challengers bengaluru ತಂಡಕ್ಕೆ ಸಂಕಷ್ಟ ಎದುರಾಗೋದು ಫಿಕ್ಸ್. ಹೀಗಾಗಿ ರೂಲ್ಸ್ ಜಾರಿಗೂ ಮುನ್ನವೇ ಆರ್ಸಿಬಿ ಫ್ರಾಂಚೈಸಿಯನ್ನ ಮಾರಾಟ ಮಾಡೋಕೆ Diageo ಕಂಪನಿ ಮನಸ್ಸು ಮಾಡಿದೆಯಂತೆ. ಐಪಿಎಲ್ನಲ್ಲಿ ತಂಬಾಕು ಮತ್ತು ಆಲ್ಕೋಹಾಲ್ ಬ್ರ್ಯಾಂಡ್ಗಳ ಜಾಹೀರಾತು ನಿಷೇಧ ಮಾಡಬೇಕು ಅನ್ನೋ ರೂಲ್ಸ್ ಜಾರಿಯಾಗಲಿದೆ. ಈ ನಿಯಮ ಜಾರಿಯಾದ್ರೆ ಆರ್ಸಿಬಿ ತಂಡಕ್ಕೆ ಸಮಸ್ಯೆ ಎದುರಾಗಲಿದೆ. ಯಾಕಂದ್ರೆ ಆರ್ಸಿಬಿ ಫ್ರಾಂಚೈಸಿ Diageo ಕಂಪನಿಯ ಒಡೆತನದಲ್ಲಿದೆ. ಇದು ತನ್ನ ಭಾರತೀಯ ಘಟಕವಾದ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ಎಂಬ ಆಲ್ಕೋಹಾಲ್ ಕಂಪನಿಯ ಮೂಲಕ ಆರ್ಸಿಬಿ ಫ್ರಾಂಚೈಸಿ ಹೊಂದಿದೆ. ಸದ್ಯ ಆರ್ಸಿಬಿ ತಂಡದ ಮೌಲ್ಯ ಬರೋಬ್ಬರಿ 17,000 ಕೋಟಿ ರೂಪಾಯಿ ಇದೆ. ಅಷ್ಟೊಂದು ದುಡ್ಡು ಕೊಟ್ಟು ಖರೀದಿ ಮಾಡೋದ್ಯಾರು? ಒಂದ್ ವೇಳೆ ಬೇರೊಬ್ಬರು ತಂಡ ಪರ್ಚೇಸ್ ಮಾಡಿದ್ರೆ ತಂಡದ ಹೆಸರು ಬದಲಾಗುತ್ತಾ ಅನ್ನೋ ಚರ್ಚೆ ಶುರುವಾಗಿದೆ. Bureau report, Republic Kannada.
ನೋಡಿ, ಇಷ್ಟೆಲ್ಲ ಈಗ RCB sale ಆಗುತ್ತೆ ಎನ್ನುವಂತ ಸುದ್ದಿ ಹರಿದಾಡಿದ ಮೇಲೆ ಈಗ ಯುನೈಟೆಡ್ ಸ್ಪಿರಿಟ್ ನವರು ಒಂದು ಕನ್ಫರ್ಮ್ ಮಾಡಿ ಸ್ಪಷ್ಟನೆ ಕೊಡುವಂತ ಕೆಲಸ ಮಾಡೋದು. ಅದೆಲ್ಲ ಕೊಡಲ್ಲ ರೀ ಅಂತ ಹೇಳ್ಬಿಟ್ಟಿದ್ದಾರೆ. ಕನ್ನಡಿಗರ ಮೋಸ್ಟ್ ಫೇವರೇಟ್ IPL team ಅಂತ ಹೇಳಿದ್ರೆ ಡೌಟೇ ಬೇಡ, ಅದು RCB ಮಾತ್ರ. ಇಂತಹ ಫ್ಯಾನ್ಸ್ ಬೇಸ್ ಅನ್ನ ಹೊಂದಿರುವಂತಹ RCB ತಂಡ ಇದೀಗ ಮಾರಾಟವಾಗ್ತಾ ಇದೆ. ಈ ಸುದ್ದಿ ರಾಯಲ್ ಫ್ಯಾನ್ಸ್ಗೆ ಶಾಕ್ ಕೊಟ್ಟಿದೆ.
RCB T20 ಗೆದ್ದ ಬೆನ್ನಲ್ಲೇ ಟೀಂ ಮಾರಾಟ. 17,000 ಕೋಟಿಗೆ ರಾಯಲ್ ಸೇಲ್. ಒಂದಲ್ಲ ಎರಡಲ್ಲ, ಬರೋಬ್ಬರಿ 18 ವರ್ಷಗಳ ಬಳಿಕ ಆರ್ಸಿಬಿ ಪ್ರಯತ್ನಕ್ಕೆ ಫಲ ಸಿಕ್ಕಿತ್ತು. ಟಿ20 ಕಪ್ಗೆ ರಾಯಲ್ ಚಾಲೆಂಜರ್ಸ್ ಮುತ್ತಿಟ್ಟಿದ್ರು. ಆ ಬಳಿಕ ಕಾಲ್ತುಳಿತ ದುರಂತದ ಸೂತಕ ಆವರಿಸಿತ್ತು. ಇದೀಗ ಆರ್ಸಿಬಿ ಅಭಿಮಾನಿಗಳಿಗೆ ಮತ್ತೊಂದು ಆಘಾತ ಎದುರಾಗಿದೆ. ಕಪ್ ಗೆದ್ದ ಬೆನ್ನಲ್ಲೇ ಆರ್ಸಿಬಿ ಟೀಮ್ ಸೇಲ್ ಮಾಡಲಾಗ್ತಿದೆ ಅನ್ನೋ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬಿದೆ.
ಐಪಿಎಲ್ನಲ್ಲಿ ಕಠಿಣ ರೂಲ್ಸ್ ಜಾರಿಯಾಗೋ ಸಾಧ್ಯತೆ ಇದೆ. ಈ ನಿಯಮ ಜಾರಿಯಾದ್ರೆ royal challengers bengaluru ತಂಡಕ್ಕೆ ಸಂಕಷ್ಟ ಎದುರಾಗೋದು ಫಿಕ್ಸ್. ಹೀಗಾಗಿ ರೂಲ್ಸ್ ಜಾರಿಗೂ ಮುನ್ನವೇ ಆರ್ಸಿಬಿ ಫ್ರಾಂಚೈಸಿಯನ್ನ ಮಾರಾಟ ಮಾಡೋಕೆ Diageo ಕಂಪನಿ ಮನಸ್ಸು ಮಾಡಿದೆಯಂತೆ. ಐಪಿಎಲ್ನಲ್ಲಿ ತಂಬಾಕು ಮತ್ತು ಆಲ್ಕೋಹಾಲ್ ಬ್ರ್ಯಾಂಡ್ಗಳ ಜಾಹೀರಾತು ನಿಷೇಧ ಮಾಡಬೇಕು ಅನ್ನೋ ರೂಲ್ಸ್ ಜಾರಿಯಾಗಲಿದೆ. ಈ ನಿಯಮ ಜಾರಿಯಾದ್ರೆ ಆರ್ಸಿಬಿ ತಂಡಕ್ಕೆ ಸಮಸ್ಯೆ ಎದುರಾಗಲಿದೆ. ಯಾಕಂದ್ರೆ ಆರ್ಸಿಬಿ ಫ್ರಾಂಚೈಸಿ Diageo ಕಂಪನಿಯ ಒಡೆತನದಲ್ಲಿದೆ. ಇದು ತನ್ನ ಭಾರತೀಯ ಘಟಕವಾದ ಯುನೈಟೆಡ್ ಸ್ಪಿರಿಟ್ಸ್ ಲಿಮಿಟೆಡ್ ಎಂಬ ಆಲ್ಕೋಹಾಲ್ ಕಂಪನಿಯ ಮೂಲಕ ಆರ್ಸಿಬಿ ಫ್ರಾಂಚೈಸಿ ಹೊಂದಿದೆ. ಸದ್ಯ ಆರ್ಸಿಬಿ ತಂಡದ ಮೌಲ್ಯ ಬರೋಬ್ಬರಿ 17,000 ಕೋಟಿ ರೂಪಾಯಿ ಇದೆ. ಅಷ್ಟೊಂದು ದುಡ್ಡು ಕೊಟ್ಟು ಖರೀದಿ ಮಾಡೋದ್ಯಾರು? ಒಂದ್ ವೇಳೆ ಬೇರೊಬ್ಬರು ತಂಡ ಪರ್ಚೇಸ್ ಮಾಡಿದ್ರೆ ತಂಡದ ಹೆಸರು ಬದಲಾಗುತ್ತಾ ಅನ್ನೋ ಚರ್ಚೆ ಶುರುವಾಗಿದೆ. Bureau report, Republic Kannada.
ನೋಡಿ, ಇಷ್ಟೆಲ್ಲ ಈಗ RCB sale ಆಗುತ್ತೆ ಅನ್ನುವಂತ ಸುದ್ದಿ ಹರಿದಾಡಿದ ಮೇಲೆ ಈಗ ಯುನೈಟೆಡ್ ಸ್ಪಿರಿಟ್ ನವರು ಒಂದು ಕನ್ಫರ್ಮ್ ಮಾಡಿ ಸ್ಪಷ್ಟನೆ ಕೊಡುವಂತ ಕೆಲಸ ಮಾಡೋದು, ಅದೆಲ್ಲ ಕೊಡಲ್ಲ ರೀ ಅಂತ ಹೇಳ್ಬಿಟ್ಟಿದ್ದಾರೆ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ ಯಾವದು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲೇ ಹಾಳಾಗೋದ್ರು, ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮೇಲೆ, ನೀ ಭಾರಿ ಐಟ್ ಆದ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.